ಆನೇಕಲ್ ತಾಲೂಕಿನ ಬಳಗಾರನಹಳ್ಳಿ ಗ್ರಾಮದ ಆಟದ ಮೈದಾನದಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ ಸೀಸನ್ ನಾಲ್ಕು ಪ್ರಾರಂಭವಾಗಿದ್ದು, ಇಂದು ಐಪಿಎಲ್ ಮಾದರಿಯಲ್ಲಿಯೇ ಆಟಗಾರರ ಹರಾಜು ಪ್ರಕ್ರಿಯೆಯನ್ನು ಮಾಡಲಾಯಿತು. ಇನ್ನು ನೆರಳೂರು ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ ಸೀಸನ್ ನಾಲ್ಕರಲ್ಲಿ ಸುಮಾರು ಹನ್ನೆರಡು ತಂಡಗಳು ಭಾಗವಹಿಸಲಿದ್ದು, ಇನ್ನು ಐಪಿಎಲ್ ಮಾದರಿಯಲ್ಲಿಯೇ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದ್ದು, ಇಂದು ಹಳೆ ಚಂದಾಪುರದಲ್ಲಿರುವ ಟಿಎಸ್ ಗಾರ್ಡನ್ ಹೋಟೆಲ್ ಆವರಣದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಆಟಗಾರರ ಹರಾಜು ಪ್ರಕ್ರಿಯೆಯನ್ನು ಮಾಡಲಾಯಿತು. ಇನ್ನು ಬಳಗಾರನಹಳ್ಳಿ ಗ್ರಾಮದ ಯುವಕರು ನೆರಳೂರು ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಸೀಸನ್ ನಾಲ್ಕರ ಜವಾಬ್ದಾರಿಯನ್ನು ವಹಿಸಲಿದ್ದಾರೆ. ಇನ್ನು ವಿಶೇಷವಾಗಿ ಮೋಹನ್, ಮಂಜು, ಬಳಗಾರನಹಳ್ಳಿ ರಾಮು, ಅಭಿ, ಜಯರಾಮ್, ಕಿರಣ್, ಮನೋಜ್, ಕೀರ್ತಿ, ರಾಕೇಶ್ ರೆಡ್ಡಿ, ರೂಪೇಶ್, ಅರುಣ್, ಸಮೀರ್ ರವರು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ.
ಅಂತ ನೀವೇ ಹೇಳ್ಬೇಕು. ಕುಮಾರ್ ಸಾಯಿನಗರ ನೂರು, ಶಿವಾಜಿ ಸ್ಟ್ರೈಕರ್ಸ್ ಏಳ್ನೂರು, ಎಂಟ್ನೂರು, ಎಂಟ್ನೂರು, ಒಂಬೈನೂರು, ಸಾವಿರ, ಸಾವಿರದ ನೂರು, ಸಾವಿರದ ಇನ್ನೂರು, ಮುನ್ನೂರು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು, ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ನಾನ್ನೂರು, ಎರಡ್ ಸಾವಿರದ ನಾನ್ನೂರು ಅಡ್ಡ ಬಾಯ್ಸ್, ಎರಡು ಶಿವಾಜಿ ಸ್ಟ್ರೈಕರ್ಸ್, ಎರಡ್ ಸಾವಿರದ ಆರ್ನೂರು ಶಿವಾಜಿ ಸ್ಟ್ರೈಕರ್ ಒಂದನೇ ಸಲಿ. ಆರ್ನೂರು, ಆರ್ನೂರು ಚಿರು ಬಾಯ್ಸ್, ಆರ್ನೂರು ಚಿರು ಬಾಯ್ಸ್, ಆರ್ನೂರು ಚಿರು ಬಾಯ್ಸ್ ಒಂದನೇ ಸಲಿ. ಏಳ್ನೂರು ಅಡ್ಡ ಬಾಯ್ಸ್, welcome ಅಡ್ಡ ಬಾಯ್ಸ್ ಏಳ್ನೂರು, ಎಂಟ್ನೂರು ಚಿರು ಬಾಯ್ಸ್, ಒಂಬೈನೂರು ಅಡ್ಡ ಬಾಯ್ಸ್, ಸಾವಿರ ಚಿರು ಬಾಯ್ಸ್, ಒಂದ್ ಸಾವಿರ ಚಿರು ಬಾಯ್ಸ್ ಒಂದನೇ ಸಲಿ, ಎರಡನೇ ಸಲಿ, ಮೂರನೇ ಸಲಿ ಸೋಲ್ಟು ಚಿರು ಬಾಯ್ಸ್ ಸಾವಿರ points. Two one four Uday Vodrapalya Guli Guli right hand batsman ನೂರು ನೆರಳೂರು, ಇನ್ನೂರು ವಡ್ರಪಾಳ್ಯ, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರ್ನೂರು, ಏಳ್ನೂರು, ಸಾವಿರ, ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು, ಎಂಟುನೂರು, ಒಂಬೈನೂರು, ಎರಡು ಸಾವಿರ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಆರುನೂರು, ಎಂಟುನೂರು, ಮೂರು ಸಾವಿರ, ಮೂರು ಸಾವಿರ ಗುಳಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ನಾನ್ನೂರು, ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಎಂಟುನೂರು, ನಾಲ್ಕು ಸಾವಿರ ಚಪ್ಪಾಳೆ, ನಾಲ್ಕು ಸಾವಿರ, ನಾಲ್ಕು ಸಾವಿರದ ಇನ್ನೂರು, ನಾಲ್ಕು ಸಾವಿರದ ಇನ್ನೂರು ಅಡ್ಡ ಬಾಯ್ಸ್, ನಾಲ್ಕು ಸಾವಿರದ ನಾನ್ನೂರು ಎಂ ಆರ್ ಎಲ್ ರಾಕ್ಸ್, ಆರ್ನೂರು ಅಡ್ಡ ಬಾಯ್ಸ್, ಆರ್ನೂರು ಅಡ್ಡ ಬಾಯ್ಸ್, ನಾಲ್ಕು ಸಾವಿರದ ಆರ್ನೂರು, ನಾಲ್ಕು ಸಾವಿರದ ಎಂಟುನೂರು ರಾಯಣ್ಣ ಬಾಯ್ಸ್, ನಾಲ್ಕು ಸಾವಿರದ ಎಂಟುನೂರು, ಐದು ಸಾವಿರ, Next player Nagesh, right hand batsman, Neralur. ನೂರು ಎಂ ಆರ್ ಎಂ ರಾಕ್ಸ್, ನೂರು ಎಂ ಆರ್ ಎಂ ರಾಕ್ಸ್ ಒಂದನೇ ಸಲಿ. ಇನ್ನೂರು ಎಂ ಎನ್ ಎಸ್ ಸ್ಟ್ರೈಕರ್ಸ್, ಇನ್ನೂರು, ಮುನ್ನೂರು, ನಾನೂರು, ನಾನೂರು ಎಂ ಎನ್ ಎಸ್ ಸ್ಟ್ರೈಕರ್ಸ್, ಐನೂರು ಎಂ ಆರ್ ಎಂ ರಾಕ್ಸ್, ಆರ್ನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಸಾವಿರ, ಸಾವಿರ ಎಂ ಎನ್ ಎಸ್ ಸ್ಟ್ರೈಕರ್ಸ್ ಒಂದನೇ ಸಲಿ, ಎರಡನೇ ಸಲಿ, ಮೂರನೇ ಸಲಿ. Sold to M N S Strikers, Nagesh, right hand batsman. Bharat P ಆಗಿದೆ. ಭರತ್ ಪಿ ಯಾವ ಊರು? ಗುಡ್ಡಟ್ಟಿ. ನೂರು ಒಂದನೇ ಸಲಿ. ಎಲ್ಲರೂ ಸೈಲೆಂಟ್ ಆಗಿರ್ಬೇಕು. ನೀವು ನೀವು ನಿಮ್ ಪ್ಲೇಯರ್ ಬೇಕಾಗಿಲ್ಲ ಅಂದ್ರೆ, ಆ ಪ್ಲೇಯರ್ ಬೇಡ ಅಂದ್ರೆ ಸೈಲೆಂಟ್ ಆಗಿ ಕುತ್ಕೋಬೇಕು ನೀವು. ಒಂದ್ ಪ್ಲೇಯರ್ ಬಂದಾಗ ಆ ಪ್ಲೇಯರ್ ಬೇಡ ಅಂದ್ರೆ ನಿಮ್ ಪಾಟ್ ನೀವು ಮಾತಾಡ್ಕೊಂಡಿರ್ತೀರಾ. ಮಾತಾಡಿದ್ರು ಯಾರಿಗೂ ಪಕ್ಕದಲ್ಲಿ ಕೇಳಿಸ್ತಿರೋ ತರ ನಿಮ್ ಪಾಟ್ ನೀವು ಮಾತಾಡಿ. ಮಾತಾಡಬೇಡ ಅಂತ ಹೇಳಕ್ಕೆ ನಾವು ಯಾರು ಅಲ್ಲ. ಸೊ ಭರತ್ ಪಿ ಗುಡ್ಡಟ್ಟಿ ನೂರು ಅಂಕ. ಸೈಲೆಂಟ್ ಆಗಿದ್ರೆ ಎಲ್ಲರಿಗೂ ನೀಟಾಗಿ ಕೇಳಿಸುತ್ತೆ. ಭರತ್ ಪಿ ನೂರು ಅಂಕ. ಒಂದನೇ ಸಲಿ, ಎರಡನೇ ಸಲಿ, ಮೂರನೇ ಸಲಿ. Player sold to Guddatti Royals, Bharat P ನೂರು ಅಂಕ. ಏಯ್ಟಿ ಏಟ್ ಸೂರ್ಯ, ಇವ್ರು ಯಾವ ಊರು ಅಂತ ಯಾರಾದ್ರೂ ಹೇಳ್ಬೋದು? ವಡ್ರಪಾಳ್ಯದ ಆಟಗಾರ ಸೂರ್ಯ, ವಡ್ರಪಾಳ್ಯದವರೇ ನೂರು ಅಂಕ, ನೂರು ಅಂಕ, ನೂರು ಒಂದನೇ ಸಲಿ, ಎರಡನೇ ಸಲಿ, ಮೂರನೇ ಸಲಿ. ಸರ್ಪ್ರೈಸಿಂಗ್ ಪ್ಲೇಯರ್ ಹೋಲ್ಡ್ ಮಾಡಿ. ನೂರು, ಮುನ್ನೂರು, ನಾನೂರು, ಐನೂರು, ಆರ್ನೂರು ಬೆಣ್ಗನಹಳ್ಳಿ, ಏಳ್ನೂರು ಜೈ ಶ್ರೀರಾಮ್, ಎಂಟ್ನೂರು ಅಡ್ಡ ಬಾಯ್ಸ್, ಒಂಬೈನೂರು ಜೈ ಶ್ರೀರಾಮ್, ಸಾವಿರ ಅಡ್ಡ ಬಾಯ್ಸ್, ಸಾವಿರದ ನೂರು, ಸಾವಿರದ ಇನ್ನೂರು, ಹಾ ಸಾವಿರದ ನೂರು, ಸಾವಿರದ ನೂರು, ಸಾವಿರದ ಇನ್ನೂರು ಎಂ ಆರ್ ಎಂ ರಾಕ್ಸ್ ಅವ್ರದ್ದಿಲ್ಲ. ಸಾವಿರದ ಇನ್ನೂರು ಎಂ ಆರ್ ಎಂ ರಾಕ್ಸ್, ಸಾವಿರದ ಮುನ್ನೂರು ಜೈ ಶ್ರೀರಾಮ್, ಸಾವಿರದ ಇನ್ನೂರು ಜೈ ಶ್ರೀರಾಮ್, ಸಾವಿರದ ಮುನ್ನೂರು, ಸಾವಿರದ ನಾನೂರು, ಸಾವಿರದ ಐನೂರು, ಏಳ್ನೂರು, ಸಾವಿರದ ಎಂಟುನೂರು ಚಿರು ಬಾಯ್ಸ್, ಸಾವಿರದ ಎಂಟುನೂರು ಚಿರು ಬಾಯ್ಸ್, ಸಾವಿರದ ಒಂಬೈನೂರು ಜೈ ಶ್ರೀರಾಮ್, ಎರಡ್ ಸಾವಿರ, ಎರಡ್ ಸಾವಿರ, ಎರಡ್ ಸಾವಿರ ಎಂ ಆರ್ ಎಂ ರಾಕ್ಸ್, ಎರಡ್ ಸಾವಿರ ಎಂ ಆರ್ ಎಂ ರಾಕ್ಸ್ ಒಂದನೇ ಸಲಿ, ಎರಡನೇ ಸಲಿ, ಮೂರನೇ ಸಲಿ. Player sold to M R M Rocks ಎರಡು ಸಾವಿರ ಅಂಕ. ಶಿವಕುಮಾರ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಯಾವ ಕೊಡ್ತಾ ಇದ್ದಾರೆ? ಚಿರು ಬಾಯ್ಸ್ ನೂರು ಅಂಕ. Welcome Chiru boys, Chiru boys ನೂರು ಅಂಕ.
ಒಂದನೇ ಸಲ, ಎರಡನೇ ಸಲ, ಮೂರನೇ ಸಲ player sold to Chiru boys ನೂರು. ಶಿವಕುಮಾರ್ ಬಿಸ್ವಾಲ್, ಶಿವಕುಮಾರ್ ಬಿಸ್ವಾಲ್ ಬ್ಯಾಟ್ಸ್ಮನ್, ಜೈ ಶ್ರೀರಾಮ್. ಇನ್ನೂರು ಚಿರು ಬಾಯ್ಸ್, ಇನ್ನೂರು ಚಿರು ಬಾಯ್ಸ್, ಇನ್ನೂರು ಚಿರು ಬಾಯ್ಸ್ ಒಂದನೇ ಸಲ. ಮುನ್ನೂರು ಅಡ್ಡ ಬಾಯ್ಸ್, ಮುನ್ನೂರು ಅಡ್ಡ ಬಾಯ್ಸ್, ನಾನೂರು ಎಂ ಆರ್ ಎಂ ರಾಕ್ಸ್, ಐನೂರು ಚಿರು ಬಾಯ್ಸ್, ಆರ್ನೂರು, ಏಳ್ನೂರು, ಎಂಟ್ನೂರು, ಎಂಟ್ನೂರು ಅಡ್ಡ ಬಾಯ್ಸ್, ಎಂಟ್ನೂರು ಅಡ್ಡ ಬಾಯ್ಸ್, ಒಂಬೈನೂರು, ಸಾವಿರ, ಸಾವಿರ ಅಡ್ಡ ಬಾಯ್ಸ್, ಸಾವಿರದ ನೂರು, ಸಾವಿರದ ನೂರು ರಾಯಣ್ಣ, ಸಾವಿರದ ನೂರು, ಸಾವಿರದ ನೂರು ರಾಯಣ್ಣ, ರಾಯಣ್ಣ ಬ್ರಿಗೇಡ್ ಸಾವಿರದ ನೂರು ಅಂಕ, ಸಾವಿರದ ಇನ್ನೂರು ಅಡ್ಡ ಬಾಯ್ಸ್, ಸಾವಿರದ ಇನ್ನೂರು ಅಡ್ಡ ಬಾಯ್ಸ್, ಸಾವಿರದ ಮುನ್ನೂರು ರಾಯಣ್ಣ ಬ್ರಿಗೇಡ್, ಸಾವಿರದ ಮುನ್ನೂರು ರಾಯಣ್ಣ ಬ್ರಿಗೇಡ್, ಸಾವಿರದ ಮುನ್ನೂರು. ಒಂದಾಗಿ ಜೇಮ್ಸ್ ಎಡನಹಳ್ಳಿ, ಜೇಮ್ಸ್ ನೂರು, ಇನ್ನೂರು, ಇನ್ನೂರು, ಮುನ್ನೂರು ಬೆಣ್ಣನಹಳ್ಳಿ, ಮುನ್ನೂರು, ನಾನೂರು ಗರುಡ, ಐನೂರು ಎಂ ಆರ್ ಎಂ, ಐನೂರು, ಆರ್ನೂರು ಟೀಮ್ ರ್ಯಾಂಪೇಜ್, ಆರ್ನೂರು, ಆರ್ನೂರು, ಏಳ್ನೂರು ಬೆಣ್ಣನಹಳ್ಳಿ, ಏಳ್ನೂರು ಬೆಣ್ಣನಹಳ್ಳಿ, ಏಳ್ನೂರು ಟೀಮ್ ರ್ಯಾಂಪೇಜ್ ಡಿಸ್ಕಷನ್ ಅಲ್ಲಿದೆ. ಎಂಟ್ನೂರು ಟೀಮ್ ರ್ಯಾಂಪೇಜ್, ಎಂಟ್ನೂರು, ಎಂಟ್ನೂರು, ಎಂಟ್ನೂರು ಒಂದನೇ ಸಲ, ಎರಡನೇ ಸಲ, ಒಂಬೈನೂರು ಗರುಡ, ಒಂಬೈನೂರು, ಒಂಬೈನೂರು ಗರುಡ ಒನ್ಸ್, ಸಾವಿರ, ಸಾವಿರದ ನೂರು, ಸಾವಿರದ ನೂರು ಜೈ ಶ್ರೀರಾಮ್, ಸಾವಿರದ ನೂರು ಜೈ ಶ್ರೀರಾಮ್, ಸಾವಿರದ ನೂರು ಜೈ ಶ್ರೀರಾಮ್, ಸಾವಿರದ ಇನ್ನೂರು ಎಡನಹಳ್ಳಿ ಟೀಮ್ ರಾಂಪೇಜ್, ಸಾವಿರದ ಇನ್ನೂರು ಒಂದನೇ ಸಲ, ಸಾವಿರದ ಇನ್ನೂರು ಸಾ ಎರಡನೇ ಸಲ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಗರುಡ ಬಾಯ್ಸ್, ಸಾವಿರದ ನಾನ್ನೂರು ಟೀಮ್ ರಾಂಪೇಜ್, ಸಾವಿರದ ನಾನ್ನೂರು, ಸಾವಿರದ ಐನೂರು ಗರುಡ, ಸಾವಿರದ ಆರುನೂರು ಟೀಮ್ ರಾಂಪೇಜ್, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಆರುನೂರು ಗರುಡ ಬಾಯ್ಸ್ ಡಿಸ್ಕಷನ್ ಅಲ್ಲಿದ್ದಾರೆ. ನೀವು ಓಕೆ ಅಂದ್ರೆ ಮುಂದಕ್ಕೆ ಹೋಗ್ಬಿಡ್ತೀವಿ. ಸಾವಿರದ ಆರುನೂರು ಒಂದನೇ ಸಲ, ಎರಡನೇ ಸಲ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು.
ಮೊದಲಿಗೆ ರಾಮು ಮತ್ತು ಮೋಹನ್ ಅವರಿಗೆ ಆಯೋಜಕರು. ಇವರು ತುಂಬ ಚೆನ್ನಾಗಿ ಸೀಸನ್ನು ಎನ್ ಪಿ ಪಿ ಎಲ್ನ ಸೀಸನ್ ನಾ ನಾಲ್ಕನೇ ಹಂತದಲ್ಲಿ ಟೀಮನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ ಮತ್ತು ಬೀಟು ಹೋದ ಸತಿಗಿಂತ ಈ ಕಿತ ಚೆನ್ನಾಗಿ ಮಾಡಿದ್ದಾರೆ. ಇದೇ ಥರ ಮುಂದೆ ರೀತಿ ಚೆನ್ನಾಗಿ ಮಾಡಲಿ. ಒಂದು ಎನ್ ಪಿ ಪಿ ಎಲ್ ನಮ್ಮ ನೆರಳೂರು ಪಂಚಾಯಿತಿ ಕ್ರೀಡಾಪಟುಗಳಿಗೆ ಹೆಚ್ಚಿನ ಉತ್ಸಾಹ ಮತ್ತು ಹುಮ್ಮಸ್ಸು ಎಲ್ಲರಿಗೂ ಇದೇ ಥರನೇ ಕೊಡಲಿ ಅಂಥೇಳಿ ರಾಮು ಮೋಹನ್ ಯಾವ ಥರ ಮುಂದೆ ಬಂದಿದ್ದಾರೆ, ನೆಕ್ಸ್ಟು ಅದೇ ರೀತಿ ನೆಕ್ಸ್ಟ್ ಬರೋವಂಥವ್ರಿಗೂ ಆರ್ಗನೈಸರ್ಗೆ ಇದೇ ಥರನೇ ಮುಂದೆ ಖುಷಿಯಿಂದ ಕ್ರೀಡಾಪಟುಗಳ ಆಸೆ ಹುರಿದುಂಬಿಸ್ಲಿ ಅನ್ನೋ ಒಂದು ಇದರಿಂದ ನಾವು ಆಶಿಸುತ್ತಾ, ಇವತ್ತು ಸೀಸನ್ನು ಫೋರ್ ಏನು ಮಾಡಿದ್ದಾರೆ ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಭಾರಿ ಖುಷಿಯಾಯಿತು. ಮುಂದಿನ ಸತಿ ಇದೇ ಇದೇ ಥರ ಮಾಡ್ತಾಯಿದ್ದಾರೆ, ಇನ್ನೂ ನೆಕ್ಸ್ಟು ಚೆನ್ನಾಗಿರೋ ಟೀಮ್ಗಳು ಬರಲಿ ಅಂತ ಆಶಿಸ್ತಾ, ನನಗೆ ಒಂದು ಎರಡು ಮಾತುಗಳನ್ನಾಡೋಕೆ ಅವಕಾಶ ಕೊಟ್ಟ ಇವರೆಲ್ಲರಿಗೂ ವಂದಿಸ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಕೋರೋಣ ಎಂದು ಎಲ್ಲರ ಸಮ್ಮುಖಕ್ಕೆ ಆಶಿಸ್ತೇನೆ.
ಇದು ನೆರಳೂರು ಪಂಚಾಯತಿ ಪ್ರೀಮಿಯರ್ ಲೀಗ್ ಸೀಸನ್ ಫೋರು. ಇದರ ಆಯೋಜಕರು ಬಳಗನಹಳ್ಳಿ ಮೋಹನ್ ಹಾಗೂ ಬಳಗನಹಳ್ಳಿ ರಾಮಸ್ವಾಮಿಯವರು. ಅದೇ ರೀತಿ ಪ ಈ ಪಂದ್ಯಾವಳಿಗಳಲ್ಲಿ ಅದು ಹನ್ನೆರಡು ತಂಡಗಳು ಭಾಗವಹಿಸಿದ್ದಾವೆ. ಎವ್ರಿ ಇಯರ್ ಇದೇ ಥರ ಸೀಸನ್ಗಳು ಮಾಡ್ಕೊಂಡು ಬಂದಿದ್ದಾರೆ, ಮುಂದೆ ಅದೇ ಥರ ಮಾಡ್ತಾರೆ. ಅದಕ್ಕೆ ನಾವು ಶಾಸಕರಲ್ಲಿ ಒಂದು ಮನವಿ ಮಾಡ್ತಿದ್ದೀವಿ, ಎಲ್ಲ ಪಂಚಾಯತಿಗಳಲ್ಲಿ ನೆರಳೂರು ಪ ಇದು ನೆರಳೂರು ಪಂಚಾಯತಿ ಥರ ಆನೇಕಲ್ ತಾಲೂಕಿನಲ್ಲಿ ಎಷ್ಟು ಪಂಚಾಯತಿಗಳಿದ್ದಾವೋ ಆ ಅಷ್ಟು ಪಂಚಾಯತಿಗಳಿಗೆ ಕ್ರೀಡಾ ಕ್ರೀಡೆಗೋಸ್ಕರ ಸ್ಪೋರ್ಟ್ಸ್ ಪ್ರತಿಭೆಗಳನ್ನ ಗುರುತಿಸೋದಕ್ಕೋಸ್ಕರ ಏನು ಕೋಟ ಕ್ರೀಡಾಕೂಟ ಒಂದು ಕ್ರೀಡಾಕೂಟ ಅಂತೇಳಿ ಗೌರ್ಮೆಂಟ್ ಕಡೆಯಿಂದ ನಮ್ಮೆಲ್ಲ ಪಂಚಾಯತಿಗಳಿಗೆ ಶಾಸಕರು ಮಾತಾಡಿ ಕೊಡಿಸ್ಲಿ. ಅದರಿಂದ ತುಂಬ ಯುವಕರು ಹುಡುಗರು ಮುಂದೆ ಬರ್ತಾರೆ. ಅದೇ ಹಾಗೆ ಎಲ್ಲ ಆಟಗಾರರು ಮುಂದೆ ಬಂದು ಆಡೋದಕ್ಕೆ ಇಷ್ಟಪಡ್ತಾರೆ. ಈಗೆಲ್ಲನೂ ಎಲ್ಲ ನಾವೇ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಈ ನಮ್ಮ ಪಂಚಾಯತಿಗಾಗಲಿ ಎಲ್ಲ ಪಂಚಾಯತಿಗಾಗಲಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಅನುದಾನಗಳು ಬಂದರೆ ಇನ್ನೂ ಚೆನ್ನಾಗಿ ಈ ಸೀಸನ್ ಫೈವ್ನ ಇನ್ನೂ ಚೆನ್ನಾಗಿ ಮಾಡಿಕೊಡೋಕ್ಕೆ ಸಾಧ್ಯ ಆಗುತ್ತಂತೇಳಿ ಈ ಸಹಕಾರ ಕೊಟ್ಟ ನನ್ನೆಲ್ಲ ಸ್ನೇಹಿತರಿಗೆ, ಅದೇ ರೀತಿ ರಾಮಸ್ವಾಮಿ ಮೋಹನ್ ಅಣ್ಣವ್ರಿಗೆ ತುಂಬ ಹೃದಯ ಧನ್ಯವಾದಗಳು.
ನೆರಳೂರು ಗ್ರಾಮ ಪಂಚಾಯಿತಿ ಸೀಸನ್ ಫೋರ್ ಈ ಆಯೋಜನೆ ಮಾಡಿದ್ದೀರಿ. ಈ ಆಯೋಜನೆ ಯಾಕೆ ಯಾಕೆ ಅಂದರೆ ಈಗಿನ ಕಾಲಿನ ಯುವಕರು ಬಂದು ತುಂಬ ಹಾಳಾಗಿದ್ದಾರೆ. ಯಾಕಂದರೆ ಈ ಈ ಗಾಂಜಾ ಆಗಲಿ ಪ್ರತಿಯೊಂದರು ಹಾಳಾಗ್ಬಿಟ್ಟಿದ್ದಾರೆ. ಬಟ್ಟು ಅದನ್ನು ಒಂದು ಒಂದು ಕಡೆ ಕರ್ಕೊಂಬರೋಣ ಅಂದ್ಬಿಟ್ಟು ಎಲ್ಲರಿಗೂ ಒಂದು ಕ್ರೀಡೆ ಮುಖಾಂತರ ಹೇಳ್ಕೊಡ್ತಾ ಇದ್ದೀರಿ. ಆ ಕ್ರೀಡೆಯಲ್ಲಿ ಭಾಗವಹಿಸುವಂತಹ ಎಲ್ಲ ಆಟಗಾರರು ಈ ಚಟನ ಎಲ್ಲ ಬಿಡಬೇಕು. ಇದೇ ನಮ್ಮ ಮೊದಲ ಪಾಲಿಸಿಯಾಗಿರ್ತದೆ. ಅದೇ ರೀತಿ ಈ ಈ ನಮ್ಮ ಪಂಚಾಯಿತಿ, ನಮ್ಮ ಆನೇಕಲ್ ತಾಲೂಕೆ ದೊಡ್ಡ ಪಂಚಾಯಿತಿ ನಮ್ಮ ನೆರಳೂರು ಗ್ರಾಮ ಪಂಚಾಯಿತಿ. ಅಷ್ಟು ಯುವಕರನ್ನು ಒಂದೇ ಒಂದು ಗೂಡಿಸಿ ಎಲ್ಲರೂ ಒಂದೇ ರೀತಿ ಆಡಬೇಕು. ಜಾತಿ ಧರ್ಮ ಎಲ್ಲ ಬಿಟ್ಟು, ರಾಜಕೀಯ ಬಿಟ್ಟು ಎಲ್ಲ ಪ್ರತಿಯೊಬ್ಬರು ಬಂದು ಇಲ್ಲಿ ಆಡಬೇಕು ನಮ್ಮ ನಮ್ಮ ಜೊತೆಯವರು. ಅದೇ ರೀತಿ ನಾನು ಶಾಸಕರಲ್ಲಿ ಒಂದು ಮನವಿ ಮಾಡೋದೇನೆಂದರೆ, ಈ ಸ್ಪೋರ್ಟ್ಸ್ ಕೋಟ ಅನ್ನೋದು ಈ ಕೆಲವ್ರು ಮಾತ್ರ ಸೀಮಿತ ಆಗಬಾರ್ದು, ಪ್ರತಿ ಪಂಚಾಯತಿಗೂ ಸೀಮಿತ ಆಗಿರಬೇಕು. ಈ ವರ್ಷ ವರ್ಷ ಏನಿದೆಯೋ ಸೊ ಈ N P P S season ಆಗಲಿ, ಪ್ರತಿ ಎಲ್ಲ ಪಂಚಾಯತಿಗಾಗಲಿ ಆ ಸ್ಪೋರ್ಟ್ಸ್ ಕೋಟಾಗೆ ಅಂದ್ಬಿಟ್ಟು ಒಂದು ಮೀಸಲಿಡಿ ಇರಬೇಕು. ಪ್ರತಿ ಒಂದು ವರ್ಷಕ್ಕೆ ಮಾತ್ರ ಮೀಸಲಿಡಿ ಸಾಕು ನಮಗೆ. ವರ್ಷಕ್ಕೆ ಒಂದು ಐದಾಗಲಿ ಆರಾಗಲಿ ಬೇಕಾಗಿಲ್ಲ, ಬರೀ ಒಂದೇ ಒಂದೇ ಸಾಕು ನಮಗೆ. ಅದಕ್ಕೆ ಬೆಂಬಲ ಕೊಡಲಿ ಸಾಕು ನಮಗೆ. ಬೆಂಬಲ ಕೊಟ್ಟರೆ ನಾವು ಮುಂದೆ ಬರುವಂಥ ಯುವಕರಾಗಲಿ ಎಲ್ಲರಿಗೂ ಒಗ್ಗೂಡಿಸಿ ನಾವು ಒಂದು ಯಾವುದೇ ಚಟ ಆಗಲಿ ಏನಾಗಲಿ ಹೋಗ್ದಿರೋಂಗೆ ಮಾಡೋ ಮಾಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಅದೇ ರೀತಿ ಎಲ್ಲರೂ ಸಪೋರ್ಟ್ ಕೊಡಬೇಕು. ಅದೇ ರೀತಿ ನಮ್ಮ ಪಂಚಾಯತಿಯವರಾಗಲಿ ಅವರು ಸಹ ಸಪೋರ್ಟ್ ಕೊಡ್ಬೇಕು ನಮಗೆ. ಈ ನಮ್ಮ ನೆರಳೂರು ಪಂಚಾಯತಿ ಅನ್ನೋದು ಅತಿ ದೊಡ್ಡ ಪಂಚಾಯತಿ. ಪ್ರತಿಯೊಂದಾಗಲಿ ಎಲ್ಲರಿಗೂ ಸಪೋರ್ಟ್ ಕೊಟ್ಟರೆ ಪ್ರತಿಯವರು ಪ್ರತಿ ಊರಿನವರು ಕ್ರೀಡೆಯನ್ನು ಮುಂದುವರಿಸ್ತಾರೆ. ಆಯೋಜನೆ ಮಾಡುವಂತಹ ನನ್ನ ಪ್ರೀತಿಯ ಸಹೋದರಂತಹ ಮಂಜು ಅವರಾಗಲಿ, ಜೈಪಾಲ್ ಆಗಲಿ, ಮೋಹನ್ ಅವರು, ಕೀರ್ತಿ, ಅಭಿ, ಹರಿ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನಮ್ಮ ಬೆನ್ನೆಲುಬಾಗಿ ನಿಂತಿರುವಂತಹ ಆರ್ ಎಸ್ ಏರ್ಪೇಟು ಮಾಲೀಕರಾದಂತಹ ಸಂದೀಪ್ ಅವರಿಗೂ ನಮ್ಮ ಅಭಿನಂದನೆಗಳು.
N P P L season ಅನ್ನೋದೇ, ನೆರಳೂರು ಪಂಚಾಯತಿ ಪ್ರೀಮಿಯರ್ ಲೀಗ್ ಅನ್ನೋದೇ ನಮ್ಮ ಹುಡುಗರ ಎಷ್ಟು ಹಾಳಾಗಿದ್ರೋ ಅವರಲ್ಲೆಲ್ಲ ಕ್ರೀಡಾ ಸ್ಫೂರ್ತಿ ಅನ್ನೋದನ್ನ ತುಂಬಿದವರೇ ನಮ್ಮ ರಾಮಣ್ಣ, ಮೋಹನಣ್ಣು, ಹರೀಶು ಮತ್ತು ಇವ್ರು ಸ್ವಲ್ಪ ಇವ್ರ ತಂಡ ಭಯಂಕರ ಕಷ್ಟ ಬಿದ್ದು ಈ ಸೀಸನ್ನನ್ನು ಮಾಡ್ತಾಯಿದ್ದಾರೆ. ಎಷ್ಟು ಎಕ್ಸೈಟ್ಮೆಂಟ್ ಇದೆಯಾ ಅಂದರೆ, ಎನ್ ಪಿ ಪಿ ಎಲ್ ಅಂದರೆ ಒಬ್ಬ ಹುಡುಗ, ಚಿಕ್ಕ ಹುಡುಗ ಕೂಡ ಅಣ್ಣ ನಾನು ಆಡಬೇಕು ಈ ಸೀಸನ್ ಅನ್ನೋ ರೀತಿ ಎಕ್ಸೈಟ್ಮೆಂಟ್ ಬರ್ತಾಯಿದೆ ಎಲ್ಲ ಹುಡುಗರಲ್ಲೂ. Almost N P P L ಅನ್ನೋದು ಎಲ್ಲ ಪಂಚಾಯತಿಗೂ ಸ್ಪ್ರೆಡ್ ಆಗಿದೆ. ಇಲ್ಲಿ ನಮ್ಮ ಇವ್ರಿಗೂ ಎಮ್ ಎಲ್ ಎಗೂ ಆಲ್ರೆಡಿ ಅವ್ರ ಅರಿವಿಗೂ ಬಂದಿದೆ. ಅವರು ಯಾವುದೋ ಒಂದು ವರ್ಷ, ಇಷ್ಟು ವರ್ಷ ಅವ್ರ ಸೀಸನ್ ಫೋರ್ವರೆಗೂ ನಡೆಸಿದ್ದಾರೆ. ಇನ್ಮೇಲೆ ಆದರೂ ಸ್ವಲ್ಪ ಬಡ್ಜೆಟ್ ಅವ್ರಿಗೋಸ್ಕರ, ಈ ಕ್ರೀಡೆಗೋಸ್ಕರ. ನಮಗೆ ನಮ್ಮ ಮನೆ ಕೇಳ್ತಾ ಇಲ್ಲ, ಯಾವುದಕ್ಕೂ ಕೇಳ್ತಾ ಇಲ್ಲ, ಹುಡುಗರು ಕೇಳ್ತಾ ಇಲ್ಲ, ಕ್ರೀಡೆಗೆ ಅಂದ್ಬಿಟ್ಟೆ ಒಂದು ಸ್ವಲ್ಪ ಬಡ್ಜೆಟ್ನ ಅವರು ಇದನ್ನಾದರೂ ನೋಡಿ ಇನ್ಮೇಲಾದರೂ ಸೋಲಿಲ್ಲದ ಸರ್ದಾರ ಥರ ಮೂರು ಸೀಸನ್ದಾಗ ಗೆಲ್ತಾ ಇದ್ದಾರೆ ಅವರೂ. ಸ್ವಲ್ಪ ಇದನ್ನೆಲ್ಲ ಅವ್ರ ತಲೆಗೆ ಹಾಕ್ಕೊಂಡು ಯಾರು ಹಾಳಾಗಕ್ಕೆ ಕೇಳ್ತಾ ಇಲ್ಲ, ಒಂದು ಕ್ರೀಡೆ ಸ್ಫೂರ್ತಿಗೋಸ್ಕರ ಕೇಳ್ತಾ ಇದ್ದಾರೆ. ಅದೊಂದು ಮಾಡಿಕೊಡಿ. ಧನ್ಯ ಧನ್ಯವಾದಗಳು.